Dr sudhakar. ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ ಏನಪ್ಪ ಅಂದರೆ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಅಂದರೆ ವಿಟಾಮಿನ್ಸು ಮಿನರಲ್ಸು ನಾವು ನಮ್ಮ ಆಹಾರ ಪದಾರ್ಥಗಳಲ್ಲಿ ತಗೊಳ್ಳದೇ ಇದ್ದಾಗ ಅದರ ಒಂದು ನ್ಯೂನತೆ ಏನಿದೆಯಲ್ಲ, ವಿಟಾಮಿನ್ಸು ಮಿನರಲ್ಸ್ ನ್ಯೂನತೆ ನಮ್ಮ ದೇಹದಲ್ಲಿ ಅದರ ಒಂದು ಚಿಹ್ನೆಗಳನ್ನು ಕಾಣಿಸ್ಕೊಳ್ತಾ ಇರ್ತವೆ. ಯಾವ ಥರಪ್ಪ ಅಂತಂದರೆ ಕಣ್ಗಳಲ್ಲಾಗಿರ್ಬೋದು, ಮುಖದಲ್ಲಾಗಿರ್ಬೋದು, ಆಮೇಲೆ ಕೂದಲಲ್ಲಾಗಿರ್ಬೋದು, ಆಮೇಲೆ ಉಗುರಲ್ಲಾಗಿರ್ಬೋದು, ಈ ಥರದ್ದೆಲ್ಲ ಚಿಹ್ನೆಗಳು ಕಾಣಿಸ್ಕೊಳ್ತಾ ಇರ್ತವೆ. ಹಾಗಾಗಿ ಇವತ್ತು ನಾವು ಅದರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಕಾಮನ್ ಆಗಿ ಇದು ಫಸ್ಟ್ ವಿಡಿಯೋದಲ್ಲಿ ನಾವು ಒಂದು ಕಣ್ಗಳ ಚಿಹ್ನೆಗಳ ಬಗ್ಗೆ, ಅಂದರೆ ಕಣ್ಣಲ್ಲಿ ಏನು ತೊಂದರೆ ಆದರೆ ಯಾವೆಲ್ಲ ನ್ಯೂನತೆ ಇದೆ, ಯಾವ ವಿಟಮಿನ್ಸು ಯಾವ ಮಿನರಲ್ಸ್ ಅಂತ ನೋಡೋಣ. ಆಮೇಲೆ ಎರಡನೇದು ನಾವು ನೋಡೋಕೆ ಶುರುವಾದರೆ ಉಗುರುಗಳಲ್ಲಿ ಏನೆಲ್ಲ ಸಿಂಪ್ಟಮ್ಸ್ ಅಂದರೆ ಏನೆಲ್ಲ ಒಂದು ಸಿಂಪ್ಟಮ್ಸ್ ನಮಗೆ ಕಾಣ್ತವೆ, ಸೈನ್ ಆಫ್ ಸಿಂಪ್ಟಮ್ಸ್ ಕಾಣ್ತವೆ, ಅವುಗಳು ಯಾವುದರಿಂದ ಬರುತ್ತೆ ಮತ್ತು ಅವುಗಳು ಯಾವ ನ್ಯೂನತೆಯಿಂದ ಬರ್ತವಂತ ಅದನ್ನು ನೋಡ್ಬೋದು. ಆಮೇಲೆ ಮೂರನೇದು ಕೂದಲ, ಅಂದರೆ ಒಂದು ಏರಲ್ಲಿ ಏನೆಲ್ಲ ತೊಂದರೆ ಕಾಣಿಸುತ್ತೆ, ಯಾವ ವಿಟಮಿನ್ಸ್ ಮಿನರಲ್ಸ್ ಕಮ್ಮಿ ಆದರೆ ಏರ್ಗಳಿಗೆ ತೊಂದರೆ ಆಗುತ್ತೆ ಅಂತಂದು ಅದನ್ನು ನೋಡೋಣ ಫ್ರೆಂಡ್ಸ್. ಇವತ್ತು ಈ ಮೂರನ್ನು ನೋಡೋಣ. ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ಮತ್ತೆ ಮಾಡ್ತೀವಿ. ನಂತರ ವಿಡಿಯೋಗಳಲ್ಲಿ ನಂತರ ಇದು ಫಸ್ಟ್ ಪಾರ್ಟು, ಸೆಕೆಂಡ್, ಥರ್ಡ್ ಅಂತ ಮಾಡ್ತೀವಿ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಕಣ್ಗಳ ಲಕ್ಷಣದ ಬಗ್ಗೆ ನಾವಿವತ್ತು ಮಾತಾಡೋದು. ಕಣ್ಗಳು ಕಾಮನ್ ಆಗಿ ಕಣ್ಣಿನ ಸುತ್ತ ಒಂದು ಡಾರ್ಕ್ ಸರ್ಕಲ್ ಬರೋದಾಗಲಿ ಮತ್ತು ಕಣ್ ಕೆಳಗಡೆ ಒಂದು ಬ್ಯಾಕ್ ಥರ ಸ್ಟ್ರಕ್ಚರ್ ಬರೋದಾಗಲಿ, ಇವುಗಳಿಗೆ ಏನು ಕಾರಣಪ್ಪ ಅಂದರೆ ಕಾಮನ್ ಆಗಿ ಇದು ಅಲರ್ಜಿಯಿಂದ ಕಾಣಿಸ್ಕೊಳ್ಬೋದು. ಆಮೇಲೆ ಫುಡ್ ಇಂಟಾಲರೆನ್ಸಿಂದ ಕಾಣಿಸ್ಕೊಳ್ಬೋದು. ಅಂದರೆ ಯಾವುದಾದ್ರೂ ಆಹಾರ ಪದಾರ್ಥ ಅವ್ರು ಸೇವನೆ ಮಾಡಿದರೆ ಅದರಿಂದ ಕೂಡ ಈ ಥರ ಕಾಣಿಸ್ಕೊಳ್ಬೋದು. ಆಮೇಲೆ ಇದಾದ ನಂತರ ನಾವು ಹೇಳಲಿಕ್ಕೆ ಹೋಯ್ತಂದರೆ ಒಂದು ಡಿಹೈಡ್ರೇಷನ್, ಅಂದರೆ ಸರಿಯಾಗಿ ಹೈಡ್ರೇಟ್ ಆಗ್ಲಾರ್ದಂಗೆ ಇರೋದಾಗಲಿ, ಅಂದರೆ ಸರಿಯಾಗಿ ನೀರು ಕುಡಿದೇ ಇರೋದಾಗಿರ್ಬೋದು, ಅದು ಕೂಡ ಒಂದು ಕಾರಣ ಅಂತ ನಾವು ಹೇಳ್ಬೋದು. ಆಮೇಲೆ ಬೆಳಿಗ್ಗೆ ಹೊತ್ತು ಚೆನ್ನಾಗಿ ಕಣ್ಗಳು ಕಂಡು ರಾತ್ರಿ ಸ್ವಲ್ಪ ಕಷ್ಟ, ಕಣ್ಗಳು ಒಂದು ಸರಿಯಾಗಿ ಕಾಣಿಸ್ತಾ ಇಲ್ಲ, ರಾತ್ರಿ ಆದರೆ ಆಯಿತು ಅನ್ನೋರಿಗೆ ವಿಟಾಮಿನ್ ಎ ಡೆಫಿಷಿಯನ್ಸಿ ಅಂತ ಹೇಳ್ಬೋದು. ಆಮೇಲೆ ಕಣ್ಗಳಲ್ಲಿ ಬ್ಲಡ್ ವೆಸಲ್ಸ್ ಏನಾದರೂ ಒಡೆದೋಗಿದ್ರೆ ಅಂಥವುಗಳನ್ನು ನಾವೇನು ಹೇಳ್ಬೋದಪ್ಪ ಅಂದ್ರೆ ವಿಟಾಮಿನ್ ಸಿ ಡೆಫಿಷಿಯನ್ಸಿ ಅಂತ ಹೇಳ್ಬೋದು. ಆಮೇಲೆ ಹತ್ತಿರದ್ದು ಸರಿಯಾಗಿ ನಮಗೆ ಕಾಣ್ತಾ ಇಲ್ಲಪ್ಪ ಅಂದರೆ ವಿಟಾಮಿನ್ ಡಿ ಡೆಫಿಷಿಯನ್ಸಿ ಅಂತ ಹೇಳ್ಬೋದು. ಆಮೇಲೆ ಕೆಳಗಿನ ಪೊರೆ ಅಂದರೆ ಕಣ್ಣಿನ ಕೆಳಗಡೆ ಏನು ಕೆಳಗಡೆ ಲೋವರ್ ಐಲಿಡ್ ಏನಿದೆ ಅದನ್ನು ನಾವು ನೋಡಿದಾಗ ಅದು ಏನಾದರೂ ಪೇಲ್ ಇತ್ತಪ್ಪ ಅಂತಂದರೆ ಅದಕ್ಕೆ ಐರನ್ ಡೆಫಿಷಿಯನ್ಸಿ ಅಂತ ಹೇಳ್ಬೋದು. ಕಣ್ಣಿನಲ್ಲಿ ಈ ಲಕ್ಷಣಗಳು ಕಂಡು ಬಂದಾಗ ಸಮ್ ಡೆಫಿಷಿಯನ್ಸಿ ಇರ್ತವೆ. ಅವುಗಳನ್ನು ಸರಿಯಾದ ರೀತಿ ತಗೊಂಡಾಗ ಅವುಗಳನ್ನು ಗುಣ ಪಡಿಸ್ಕೋಬೋದು. ಆಗದೇ ಇದ್ದಾಗ ಡಾಕ್ಟ್ರನ್ನ ಸಂಪರ್ಕ ಮಾಡಲೇಬೇಕಾಗುತ್ತೆ. ಈಗ ಕೂದಲಿನ ಲಕ್ಷಣಗಳನ್ನು ನೋಡೋಣ. ಕೂದಲಲ್ಲಿ ಏನು ತೊಂದರೆ ಆದರೆ ಯಾವ್ಯಾವ ಡೆಫಿಷಿಯನ್ಸಿ ಇದೆ ಅಂತ ನೋಡೋಣ. ಅದರಲ್ಲಿ ಏರ್ ಲಾಸ್. ಏರ್ ಲಾಸ್ ಅಪ್ಪ ಅಂತಂದರೆ ಕೂದಲು ಉದುರೋದಾಗಿರ್ಬೋದು, ಒಂಥರ ಪ್ಯಾಚ್ ಪ್ಯಾಚಾಗಿ ಬಿಚ್ಚೋದಾಗಿರ್ಬೋದು, ಆ ಥರದ್ದೆಲ್ಲ ಆಗಿರ್ಬೋದು. ಅದು ಯಾವ್ಯಾವ ಕಾರಣಗಳಿಂದ ಅದು ಆಗ್ಬೋದು, ಯಾವ್ಯಾವ ಡೆಫಿಷಿಯನ್ಸಿಯಲ್ಲಿ ಆಗ್ಬೋದಪ್ಪ ಅಂದರೆ ವಿಟಾಮಿನ್ B2, ಆಮೇಲೆ ವಿಟಾಮಿನ್ B5, ಆಮೇಲೆ ಬಯೋಟಿನ್ ಇರ್ಬೋದು, ಆಮೇಲೆ ವಿಟಾಮಿನ್ ಡಿ, ಆಮೇಲೆ ವಿಟಾಮಿನ್ ಜಿಂಕ್. ಇಷ್ಟೆಲ್ಲ ವಿಟಾಮಿನ್ಗಳು ಮತ್ತು ಮಿನರಲ್ಗಳಿಂದ ಈ ತೊಂದರೆ ಕಾಣಿಸ್ಕೋಬೋದು, ಏರ್ ಲಾಸ್ ಅಂತ. ಈ ಡೆಫಿಷಿಯನ್ಸಿ ಇದ್ದರೆ ಏರ್ ಲಾಸ್ ಕಾಣಿಸ್ಕೋಬೋದು. ಡ್ರೈ ಏರ್ ಯಾವ್ಯಾವ ಒಂದು ಡೆಫಿಷಿಯನ್ಸಿಯಲ್ಲಿ ಕಾಣಿಸ್ಕೊಳ್ಬೋದು ಅಂದರೆ, ಒಣಗಿದಂಥ ಕೂದಲ, ಒಂದು ಜೀವ ಕಳೆ ಕಳೆದುಕೊಂಡಂಥ ಕೂದಲ, ಡ್ರೈ ಏರ್ ಯಾವ್ಯಾವ ಇಲ್ಲದೆ, ಯಾವ್ಯಾವ ಪದಾರ್ಥಗಳನ್ನು ನಾವು ತಗೊಳ್ಳದೇ ಇದ್ದರೆ, ಯಾವ್ಯಾವ ವಿಟಮಿನ್ಸ್ಗಳನ್ನು ನಾವು ತಗೊಳ್ಳದೇ ಇದ್ದರೆ ಆ ಕಂಡೀಷನ್ ಕಾಣಿಸ್ಕೊಳ್ಬೋದು ಅಂದರೆ, ಕಾಮನ್ ಆಗಿ ವಿಟಮಿನ್ ಎ, ಆಮೇಲೆ ವಿಟಮಿನ್ ಇ, ಆಮೇಲೆ ಬಯೋಟಿನ್, ಆಮೇಲೆ ಒಮೆಗಾ 3, ಆಮೇಲೆ ಪ್ರೋಟೀನ್, ಆಮೇಲೆ ಜಿಂಕ್, ಆಮೇಲೆ ಸೆಲೇನಿಯಂ. ಈ ಎಲ್ಲ ಏನು ಮಿನರಲ್ಸು ಮತ್ತು ವಿಟಮಿನ್ಸು ಮತ್ತು ಪ್ರೋಟೀನು ಇವೆಲ್ಲ ಡೆಫಿಷಿಯನ್ಸಿ ಇದ್ದರೆ ಕೂಡ ಅವಾಗ ಏನಾಗುತ್ತೆ, ಕೂದಲು ಡ್ರೈ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಹಾಗಾಗಿ ಯಾವುದು ನೀವು ಡೆಫಿಷಿಯನ್ಸಿಯಲ್ಲಿ ಇದ್ದೀರಂತ ನೋಡಿಕೊಂಡು ಅವುಗಳನ್ನು ಆಹಾರದ ಮೂಲಕ ತಗೊಳ್ಬೇಕು. ಅದು ಆಗದೇ ಇದ್ದಾಗ ವೈದ್ಯರ ಸಂಪರ್ಕ ಮಾಡ್ಬೋದು. ಈ ಒಂದು ಏರ್ ಡ್ಯಾಂಡ್ರಫ್ಗೆ ಯಾವೆಲ್ಲ ಡೆಫಿಷಿಯನ್ಸಿಯಲ್ಲಿ ಏರ್ ಡ್ಯಾಂಡ್ರಫ್ ಕಾಣಿಸ್ಕೊಳ್ಬೋದು ಅಂತ ನಾವು ನೋಡೋಣ. ಕಾಮನ್ ಆಗಿ ಸೆಲೇನಿಯಂ ಡೆಫಿಷಿಯನ್ಸಿ ಇದ್ದರೂ ಕೂಡ ಡ್ಯಾಂಡ್ರಫ್ ಕಾಣಿಸ್ಕೊಳ್ಬೋದು. ಇಲ್ಲಪ್ಪ ಅಂತಂದರೆ ಒಮೆಗಾ 3 ಆ ಡೆಫಿಷಿಯನ್ಸಿ ಇದ್ರೂ ಕಾಣಿಸ್ಕೊಳ್ಬೋದು. ಆಮೇಲೆ ವಿಟಾಮಿನ್ ಎ ಡೆಫಿಷಿಯನ್ಸಿ ಇದ್ದರೂ ಕೂಡ ಏರ್ ಡ್ಯಾಂಡ್ರಫ್ ಕಾಣಿಸ್ಕೊಳ್ಬೋದು. ಉಗುರಿನ ಲಕ್ಷಣದ ಬಗ್ಗೆ ತಿಳಿಯೋಣ. ಅಂದರೆ ಒಬ್ಬೊಬ್ಬರಿಗೆ ಉಗುರು ಹೇಗಿರ್ತಾವಪ್ಪ ಅಂದರೆ ಚಮಚ ಥರ ಇರ್ತವೆ. ಅಂದರೆ ಒಂದು ಸ್ಪೂನ್ ಶೇಪ್ಡ್ ನೇಲ್, ಅಂದರೆ ಚಮಚ ಆಕಾರದಲ್ಲಿ ಉಗುರುಗಳಿರ್ತವೆ. ಈ ಚಮಚ ಆಕಾರದಲ್ಲಿ ಉಗುರುಗಳಿತ್ತಪ್ಪ ಅಂತಂದರೆ ಅಂಥವರಿಗೆ ಐರನ್ ಕಮ್ಮಿ ಇರ್ಬೋದು, ಆಮೇಲೆ ವಿಟಾಮಿನ್ B12 ಕೂಡ ಕಮ್ಮಿ ಇರ್ಬೋದು. ಆಮೇಲೆ ಉಗುರುಗಳಲ್ಲಿ ಒಬ್ಬೊಬ್ಬರಿಗೆ ವೈಟ್ ಲೈನ್ಸ್ ಬರ್ತವೆ, ಇಲ್ಲಾಂದ್ರೆ ವೈಟ್ ಚುಕ್ಕೆಗಳು ಡಾಟ್ಸ್ ಬರ್ತಾ ಇರ್ತವೆ. ಅಂಥವರಲ್ಲಿ ನಾವೇನೆಲ್ಲ ಹೇಳ್ಬೋದು ಅಂದರೆ ಕ್ಯಾಲ್ಶಿಯಂ ಕಮ್ಮಿ ಇರ್ಬೋದು, ಆಮೇಲೆ ಜಿಂಕ್ ಕೂಡ ಕಮ್ಮಿ ಇರ್ಬೋದು.
ಆಮೇಲೆ ಆ ಉಗುರೆಲ್ಲ ಪೇಲಾಗಿರ್ತವೆ. ಪೇಲ ಆಗಿರೋ ಕಲರ್ ಆಗಿರುವಂಥ ಉಗುರುಗಳನ್ನು ನಾವು ಐರನ್ ಡೆಫಿಷಿಯನ್ಸಿ ಅಂತಲೂ ಹೇಳ್ಬೋದು. ಆಮೇಲೆ ಈ ಒಂದು ಉಗುರುಗಳು ಬೇಗ ಮುರಿಯೋದಾಗಲಿ, ಅಂದರೆ ಬ್ರಿಟಲ್ ನೇಲ್ ಅಂತ ಹೇಳ್ಬೋದು. ಅವು ಬೇಗ ಈಸಿ ಬ್ರೇಕೇಬಲ್ ಆಗ್ತಾ ಇರ್ತವೆ. ಅಂಥವುಗಳನ್ನು ನಾವು ಕ್ಯಾಲ್ಶಿಯಮ್ಮು, ಮ್ಯಾಗ್ನೀಷಿಯಮ್ಮು, ಅಯೋಡಿನ್ನು ಇವುಗಳ ಒಂದು ಡೆಫಿಷಿಯನ್ಸಿಯಲ್ಲಿ ನೋಡ್ಬೋದು. ಆಮೇಲೆ ಈ ನೇಲ್ ಸುತ್ತ ಇರುವಂಥ ಚರ್ಮ ಇದೆಯಲ್ಲ, ಅಲ್ಲಿ ಈಸಿಯಾಗಿ ಚರ್ಮ ಏಳ್ತಾ ಇರುತ್ತೆ ಒಂದೊಂದ್ಸಲಿ. ಅಂಥದ್ದು ಕೂಡ ಆ ಒಂದು ಪ್ರೋಟೀನ್ ಕಮ್ಮಿ ಇತ್ತಪ್ಪ ಅಂದರೆ ಆ ಥರ ಆಗ್ತಾ ಇರ್ತದೆ.